ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗ್ತಾ ಇರುವ ಜನಪ್ರಿಯ ಧಾರಾವಾಹಿ ಗೀತಾ ಸೀರಿಯಲ್ ಶುರುವಾದಾಗನಿಂದ ತುಂಬ ಜನಕ್ಕೆ ಇಷ್ಟವಾಗಿತ್ತು. ಅದರಲ್ಲೂ ಗೀತಾ ಮತ್ತು ವಿಜಯ್ ಪಾತ್ರಗಳಿಗೆ ಫ್ಯಾನ್ ಪೇಜಸ್ಗಳು ಕೂಡ ಕ್ರಿಯೇಟ್ ಆಗಿದ್ವು. ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ಇಬ್ಬರು ಒಟ್ಟಿಗೆ ಫೋಟೋಗಳನ್ನು ಹಂಚಿಕೊಳ್ತಾ ಇದ್ರು. ಆದರೆ ಇದೀಗ ವಿಜಯ್ ಪಾತ್ರಧಾರಿ ಧನುಷ್ ಗೌಡ ಅವರ ಎಂಗೇಜ್ಮೆಂಟ್ ನಡೆದಿದ್ದು, ಅದರ ಫೋಟೋಗಳನ್ನು ಸೋಷಿಯಲ್ ಮೀಡಿಯಾ ಖಾತೆಗಳಲ್ಲಿ ಹಂಚಿಕೊಂಡಿದ್ದಾರೆ. "Finally congratulations Dhanu, I am so happy for you" ಅಂತ ಗೀತಾ ಕ್ಯಾಪ್ಷನ್ ಬರೆದುಕೊಂಡು ಫೋಟೋಗಳನ್ನು ಹಂಚಿಕೊಂಡಿದ್ದಾರೆ. ಕಾಮೆಂಟ್ ಬಾಕ್ಸ್ನಲ್ಲಿ ನೀವಿಬ್ಬರು ಒಂದಾಗಬೇಕಿತ್ತು, ನಮಗೆ ತುಂಬ ಬೇಜಾರಾಗ್ತಾ ಇದೆ ಅಂತ ಫ್ಯಾನ್ಗಳು ಕಾಮೆಂಟ್ ಮಾಡ್ತಾ ಇದ್ದಾರೆ. ಇನ್ನು ಧನುಷ್ ಅವರು ಓದಿನಲ್ಲಿ ಆಸಕ್ತಿ ಇಲ್ಲದ ಕಾರಣ 8ನೇ ತರಗತಿಯಿಂದ ಕಲಾವಿದರಾಗಬೇಕು ಅಂತ ಬಯಸಿದ್ರಂತೆ. ಇವರು 3 ವರ್ಷ ಡಿಪ್ಲೊಮಾ ಓದಿದ್ದಾರೆ. ಮೊದಮೊದಲು ಇವರಿಗೆ ಚಿತ್ರರಂಗದಲ್ಲಿ ಅವಕಾಶಗಳು ಸಿಗಲಿಲ್ಲ. ಅದಕ್ಕೆ ಇವರ ಸಂಬಂಧಿಕರು ಇದು ನಿನ್ನ ಕೈಯಲ್ಲಿ ಆಗೋದಿಲ್ಲ ಅಂತ ಹೇಳ್ತಾ ಇದ್ದಂತೆ. ಬಳಿಕ ಗೀತಾ ಧಾರಾವಾಹಿಗೆ ಹೀರೋ ಆಗಿ ಉತ್ತರ ನೀಡಿದ್ದಾರೆ. ಗೀತಾ ಸೀರಿಯಲ್ಗೆ 3 ಬಾರಿ ಆಡಿಷನ್ ನೀಡಿ ಧನುಷ್ ಹೀರೋ ಆಗಿದ್ದಾರೆ. ಈಗ ಧನುಷ್ ನಿಶ್ಚಿತಾರ್ಥ ಬಹಳ ಅದ್ಧೂರಿಯಾಗಿ ನಡೆದಿದ್ದು, ಕಿರುತೆರೆ ಕಲಾವಿದರು ಕೂಡ ಭಾಗಿಯಾಗಿದ್ರು. ಹುಡುಗಿ ಯಾರು, ಏನು ಮಾಡ್ತಾ ಇದ್ದಾರೆ ಅಂತ ತಿಳಿದು ಬಂದಿಲ್ಲ. ನೀವು ಕೂಡ ಇವರಿಗೆ ವಿಶ್ ಮಾಡಿ, ಈ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ವಿಡಿಯೋವನ್ನು ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.